ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ ಡಿಸಿಎಂ DK Shivakumar ಅವರು. ಕುಟುಂಬ ಸಮೇತರಾಗಿ ಹಾಸನಾಂಬೆ ದರ್ಶನ ಪಡೆದಿದ್ದಾರೆ. ಪ್ರತಿ ವರ್ಷ ಹಾಸನಾಂಬೆ ದರ್ಶನಕ್ಕೆ ಇಡೀ ಡಿಕೆಶಿ ಕುಟುಂಬ ಹೋಗುತ್ತೆ. ಸಿಎಂ ರೇಸ್ನಲ್ಲಿರುವಂತಹ ಡಿಕೆ ಶಿವಕುಮಾರಿಂದ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಡಿಸಿಎಂಗೆ ನಾರಾಯಣಿ ನಮಸ್ಕಾರ ಮಂತ್ರದ ಮೂಲಕ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇಷ್ಟಾರ್ಥ ಸಿದ್ಧಿಸೋ ಸಲುವಾಗಿ ನಡೆಸಲಾಗುವಂತಹ ವಿಶಿಷ್ಟ ಮಂತ್ರಘೋಷ ಇದು. ನಾರಾಯಣಿ ನಮಸ್ಕಾರ ಮಂತ್ರ ಪಠಿಸಿದರೆ ಚಂಡಿಕಾ ಹೋಮದ ಶ್ರೇಯಸ್ಸು ಸಿಗುತ್ತೆ. ಸುಮಾರು ಐದು ನಿಮಿಷಗಳ ಕಾಲ ದುರ್ಗಾ ಸಪ್ತಸತಿಯ ಹನ್ನೊಂದನೇ ಅಧ್ಯಾಯದ ನಾರಾಯಣಿ ನಮಸ್ಕಾರ ಮಂತ್ರ ಹೇಳಿ ಪೂಜೆ ಮಾಡಿದ್ದಾರೆ ಅರ್ಚಕರು. ಇನ್ನು ಸಂಕಲ್ಪ ವೇಳೆ ಖಡ್ಗಮಾಲಾ ಸ್ತೋತ್ರದ ಮೂಲಕ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಶತ್ರುವಿನ ಮೇಲೆ ವಿಜಯ ಸಾಧಿಸಲು ಖಡ್ಗಮಾಲಾ ಸ್ತೋತ್ರವನ್ನ ಪಠಣೆ ಮಾಡ್ತಾರೆ. ನೋಡಿ, ಒಂದೊಂದು ಪೂಜೆ ಹಿಂದೆ ಒಂದೊಂದು ಇಷ್ಟಾರ್ಥಗಳಿದಾವೆ, ಒಂದೊಂದು ಉದ್ದೇಶಗಳಿದಾವೆ. ಹಾಸನಾಂಬೆ ದರ್ಶನದ ವೇಳೆ ಡಿಕೆಶಿಗೆ ವಿಶೇಷ ಅರ್ಚನೆಯನ್ನ ಮಾಡಿದ್ದಾರೆ ಅರ್ಚಕರು. ನಾಳೆ ಸಿಎಂ ಜೊತೆ ನಿಗದಿಯಾಗಿತ್ತು ಡಿಸಿಎಂ ಕಾರ್ಯಕ್ರಮ. ಸಿಎಂಗಿಂತ ಮುಂಚೆ ಒಂದು ದಿನ ಹೋಗಿ ಹಾಸನಾಂಬೆಯ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಎರಡು ವಿಶೇಷವಾದಂಥ ಪೂಜೆಗಳನ್ನು ನೆರವೇರಿಸಿದ್ದಾರೆ. DK Shivakumar ಈಗ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಒಂದು ಕಡೆ ನಡೀತಾ ಇದ್ರೆ, ಇನ್ನೊಂದು ಕಡೆ ದೈವಿ ಭಕ್ತರಾಗಿರುವಂಥ DK Shivakumar ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಾಸನಾಂಬೆಯ ದರ್ಶನವನ್ನು ಪಡೆದಿದ್ದಾರೆ. ಆದರೆ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಆ ಪೂಜೆಗಳ ಹಿಂದಿರುವಂತಹ ಉದ್ದೇಶ.
ದುಃಖವನ್ನು ದೂರ ಮಾಡುವಂಥ ದೇವಿ ದುರ್ಗಾದೇವಿ. ಆ ದೇವಿಯ ಸ್ವರೂಪಿ ಇವತ್ತು ನಾವೆಲ್ಲ ಈ ಜನರ ಇಷ್ಟು ಆಕರ್ಷಣೆ, ಆ ತಾಯಿಯ ಆಶೀರ್ವಾದನ ಪಡ್ಕೊಂಡು ನೆಮ್ಮದಿ ಶಾಂತಿ ಬದುಕನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಇವತ್ತೇನು ಜನ ಬರ್ತಾ ಇದ್ದಾರೆ, ಇದೇ ಒಂದು ದೊಡ್ಡ ಸಾಕ್ಷಿ. ಭಕ್ತಗೂ ಭಗವಂತನಿಗೂ ವ್ಯವಹಾರ ಮಾಡುವಂಥ ಸ್ಥಳ ದೇವಾಲಯ.